Hi guys, welcome to our YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ ಬದನೆಕಾಯಿ ಚಟ್ನಿ. ನಮ್ಮನೆ ತೋಟದಲ್ಲೇ ಬೆಳೆದಿತ್ತು ಬದನೆಕಾಯಿ. ಈ ಥರ ಉದ್ದ ಬದನೆ ಬರುತ್ತಲ್ಲ, ನೀಲಿ ಕಲರು, ಆ ಥರದ ಬದನೆ ಇದು. ಅದನ್ನೇ ಮನೆಯಲ್ಲಿ ತೆಗೆದು ಒಲೆಯಲ್ಲಿ ಅದನ್ನು ಫಸ್ಟಿಗೆ ಹಿಂಗೆ ಚೆನ್ನಾಗಿ ಸುಟ್ಕೋಬೇಕು. ಚೆನ್ನಾಗಿ ಕೆಂಡದಲ್ಲಿ ಸುಟ್ಕೋಬೇಕು. ನೆಕ್ಸ್ಟು ಅದನ್ನು ಅದರ ಮೇಲ್ಗಡೆ ಇರುವಂಥ ಸಿಪ್ಪೆನೆಲ್ಲ ಚೆನ್ನಾಗಿ ಬಿಡಿಸ್ಕೋಬೇಕು. ಅದು ಚೆನ್ನಾಗಿ ಸುಟ್ಟಿದ್ರಿಂದ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಜೀರಿಮೆಣಸು ಬೇಕಾಗತ್ತೆ, ಅದನ್ನು ಕಟ್ ಮಾಡಿ ಈ ಥರ ಹಾಕೋಬೇಕು. ನೆಕ್ಸ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ಮ್ಯಾಶರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಬದನೆಕಾಯಿನ. ಚೆನ್ನಾಗಿ ಸ್ಮೂತಾಗಿ ನೋಡಿ ಬದನೆಕಾಯಿ ಚಟ್ನಿ ರೆಡಿ ಆಗುತ್ತೆ. ಇದಕ್ಕೊಂದು ಸ್ವಲ್ಪ ಹುಳಿ ಹಾಕಿ ಬದನೆಕಾಯಿ ಚಟ್ನಿ ರೆಡಿ ಆಯಿತು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಅನ್ನ ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ. Thank you.